ವಿಜಯಲಕ್ಷ್ಮಿ, ಮಕರ ಸಂಕ್ರಾಂತಿಯ ವಿಶೇಷವೇನು?
ಮಕರ ಸಂಕ್ರಾಂತಿಯ ವಿಶೇಷ ಮನೆ ಮನೆಗೂ ಹೋಗಿ ಎಳ್ಳು ಬೆಲ್ಲ ಹಂಚುವುದು ಮತ್ತು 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 ಮನೆಯನ್ನು ಅಲಂಕಾರ ಮಾಡಿ ಮನೆಯಲ್ಲಿ ಸಿಹಿ ತಿಂಡಿಗಳನ್ನು ಮಾಡುತ್ತಾರೆ.
ಅನುಶ್ರೀ, ನಿಮ್ಮ ಮನೆಯಲ್ಲಿ ಸಂಕ್ರಾಂತಿಯನ್ನು ಹೇಗೆ ಆಚರಿಸುತ್ತೀರಿ?
ಮನೆಯೆಲ್ಲ ಅಲಂಕಾರ ಮಾಡಿ ಸಿಹಿ ತಿಂಡಿಗಳನ್ನು ಮಾಡಿ ಎಳ್ಳು ಬೆಲ್ಲವನ್ನು ಕೊಡುತ್ತೇವೆ.
ಸಂಕ್ರಾಂತಿ ಹಬ್ಬದಲ್ಲಿ ಏನು ವಿಶೇಷವಿದೆ?
ವರ್ಷಾನ್ ಪೂರ್ತಿ ದನಕರುಗಳು ದುಡಿದು ದುಡಿದು ದುಡಿಮೆ ಮಾಡಿದ ದನಕರುಗಳಿಗೆ thanks ಹೇಳುವುದು ಸಂಕ್ರಾಂತಿಯ ವಿಶೇಷ.
ಯುಗಾದಿಯಲ್ಲಿ ಬೇವು ಎ- ಎಳ್ಳು ಬೆಲ್ಲ ವಿಶೇಷ, ಬೇವು ಬೆಲ್ಲ ವಿಶೇಷ. ಸಂಕ್ರಾಂತಿಯಲ್ಲಿ ಏನು ವಿಶೇಷ ಶ್ರೀದೇವಿ?
ಎಳ್ಳು ಬೆಲ್ಲ ವಿಶೇಷ.
ನಿಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬದ ದಲ್ಲಿ ಏನು ಆ- ಏನು ಆಹಾರಗಳನ್ನು ಮಾಡುತ್ತೀರಿ?
ಮಾದೋಲಿ, ಸಜ್ಜಿ ರೊಟ್ಟಿ, ಎಣ್ಗಾಯಿ ಎಣ್ಗಾಯಿ ಪಲ್ಯ, ಹಿಟ್ಟಿನ ಚಕ್ಲೆ ಮತ್ತು ಮುಂತಾದ ಮುಂತಾದವುಗಳನ್ನು ಮಾಡುತ್ತೇವೆ.
ನೀವು ಏನು ಮಾಡುತ್ತೀರಿ ಪ್ರಾರ್ಥನಾ?
ನಾವು ಮಾದೋಲಿ, ಸಜ್ಜಿ ರೊಟ್ಟಿ, ಹಿಟ್ಟಿನ ಪಲ್ಯ, ಗುರೆ ಚಟ್ನಿ, ಹಿಂಡಿ, ಶೇಂಗಾ ಚಟ್ನಿ ಇನ್ನಿತರ ಪದಾರ್ಥಗಳನ್ನು ಮಾಡುತ್ತೇವೆ.
ಧನ್ಯವಾದಗಳು.